ನಮಸ್ಕಾರ ಗೆಳೆಯರೆ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಎರಡು ಕಂಪನಿಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಎರಡು ಕೂಡ ಸರ್ಕಾರಿ ಕಂಪನಿಗಳು. ಜೊತೆಗೆ ಈ ಎರಡು ಕಂಪನಿಗಳು ಇವತ್ತು ತಮ್ಮ ಕ್ಯೂ ಫೋರ್ ರಿಸಲ್ಟ್ ಅನ್ನ ಅನೌನ್ಸ್ ಮಾಡೋದಕ್ಕೆ ಡೇಟ್ ಶೆಡ್ಯೂಲ್ ಮಾಡಿದ್ವು. At the same time bonus ಕೊಡೋದಕ್ಕೂ ಕೂಡ ಡಿಸಿಷನ್ ತಗೊಳ್ಳಿಕ್ಕೆ ಹೊರಟಿದ್ವು. ಸೊ ಔಟ್ಕಮ್ ಬಂದಿದೆ ಇವತ್ತು. ಸೊ ನೋಡೋಣ, ಬೋನಸ್ ಕೊಟ್ಟಿದ್ರೆ ಯಾವ ರೇಷಿಯೋದಲ್ಲಿ ಕೊಟ್ಟಿದೆ, ರಿಸಲ್ಟ್ ಹೇಗಿದೆ, ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ಎಚ್ ಪಿ ಸಿ ಎಲ್ ಅಥವಾ ಹಿಂದೂಸ್ತಾನ್ ಪೆಟ್ರೋಲಿಯಂ ಲಿಮಿಟೆಡ್. ಇವತ್ತು ನಾಲ್ಕು ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಬನ್ನಿ ನೋಡೋಣ ರಿಸಲ್ಟ್ ಹಾಗೂ ಬೋನಸ್ ಬಗ್ಗೆ ಏನ್ ಡಿಸಿಷನ್ ತಗೊಂಡಿದೆ ಅಂತ. ರಿಸಲ್ಟ್ ಇರುವಂತ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಕಂಪನಿ ಹಲವಾರು ಡಿಸಿಷನ್ ಗಳನ್ನ ಇವತ್ತು ತಗೊಂಡಿದೆ. ಸೊ ಅದರಲ್ಲಿ ಮೇನ್ ಆಗಿ ರಿಸಲ್ಟ್ಸ್ ಅನ್ನು ಅನೌನ್ಸ್ ಮಾಡಿದೆ. At the same time bonus ಬಗ್ಗೆ ನೋಡಬಹುದು, ಯಾವ ರೇಷಿಯೋದಲ್ಲಿ ಬೋನಸ್ ಕೊಟ್ಟಿದೆ ಅಂತ. One share for every two share held, ಅಂದ್ರೆ ಎರಡು ಶೇರ್ ಇದ್ರೆ ನಿಮ್ಮ ಹತ್ರ ಒಂದು ಶೇರ್ ಬೋನಸ್ ಆಗಿ ಸಿಗ್ತಾ ಇದೆ. ಹತ್ತು ಶೇರ್ ಇದ್ರೆ ಐದು ಶೇರ್ ಬೋನಸ್ ಆಗಿ ಸಿಗುತ್ತೆ. ಅಂದ್ರೆ ಒನ್ is to two ರೇಷಿಯೋದಲ್ಲಿ company bonus announcement ಅನ್ನ ಮಾಡಿದೆ. ಹಾಗೆ ರೆಕಾರ್ಡ್ ಡೇಟ್ ಅನ್ನು ಕೂಡ ಈಗಾಗಲೇ ಅನೌನ್ಸ್ ಮಾಡಿದೆ ಕಂಪನಿ. ಜೂನ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ರೆಕಾರ್ಡ್ ಡೇಟ್ ಆಗಿರುತ್ತೆ. ಸೊ ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಜೂನ್ ಇಪ್ಪತ್ತೊಂದನೇ ತಾರೀಕು ಈ ಸ್ಟಾಕ್ ಇರುತ್ತೆ, ಅವರೆಲ್ಲರಿಗೂ ಕೂಡ bonus share ಸಿಗುತ್ತೆ ಒನ್ is to two ರೇಷಿಯೋದಲ್ಲಿ. ಅಂದ್ರೆ ಎರಡು ಶೇರ್ ಇದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ. ಹಾಗೆ ತುಂಬಾ ಜನ ಕೇಳೋ ಪ್ರಶ್ನೆ ಒಂದೇ, ನಾವೀಗ ಬೈ ಮಾಡಿದ್ರೆ ಬೋನಸ್ ಸಿಗುತ್ತಾ ಅಂತ. ಖಂಡಿತ ಸಿಗುತ್ತೆ. ಯಾರೆಲ್ಲ ಅಪ್ ಟು ಜೂನ್ ಇಪ್ಪತ್ತನೇ ತಾರೀಕುವರೆಗೂ ಬೈ ಮಾಡ್ತಾರೋ ಅವ್ರಿಗೆಲ್ರಿಗೂ ಸಿಗುತ್ತೆ. ಜೂನ್ ಇಪ್ಪತ್ತು ಅಥವಾ ಜೂನ್ ಇಪ್ಪತ್ತನೇ ತಾರೀಕು ಮಾರ್ಕೆಟ್ ರಜೆ ಇದ್ರೆ ಅದರ ಹಿಂದಿನ ದಿನ ಎಕ್ಸ್ ಡೇಟ್ ಇರುತ್ತೆ. ಎಕ್ಸ್ ಡೇಟ್ ಒಳಗಡೆ ಬೈ ಮಾಡೋ ಎಲ್ರಿಗೂ ಕೂಡ ಸಿಗುತ್ತೆ. ಎಕ್ಸ್ ಡೇಟ್ ದಿನ ಬೈ ಮಾಡೋರಿಗೆ ಸಿಗೋದಿಲ್ಲ, ಯಾಕಂದ್ರೆ ಎಕ್ಸ್ ಡೇಟ್ಗೆ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ನಂತರ ಕಂಪನಿ dividend ಕೂಡ ಅನೌನ್ಸ್ ಮಾಡಿದೆ ನೋಡಬಹುದು. ಹದಿನಾರು ರೂಪಾಯಿ ಐವತ್ತು ಪೈಸೆ ಪರ್ ಶೇರ್ dividend ಅನೌನ್ಸ್ ಮಾಡಿದೆ. ರೆಕಾರ್ಡ್ ಡೇಟ್ ನೋಡಬಹುದು, ಆಗಸ್ಟ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಿದೆ. ಹಾಗೆ ಈ dividend ಏನಿದೆ ಪ್ರೀ ಬೋನಸ್ ಇಶ್ಯೂ, ನೀವು ಇಲ್ಲಿ ನೋಡಬಹುದು, pre bonus issue post bonus eleven rupees ಆಗುತ್ತೆ ಅದು. ನೀವು ಇಲ್ಲಿ ನೋಡಬಹುದು rupees eleven per equity share. ಅಂದ್ರೆ ಬೋನಸ್ ಕೂಡ ಸಿಗ್ತಾ ಇದೆ, dividend ಕೂಡ ಸಿಗ್ತಾ ಇದೆ. ಸೊ ಕಂಪನಿಯ ರಿಸಲ್ಟ್ ನೋಡೋಣ ಹೇಗಿದೆ ಅಂತ. ಕಂಪನಿಯ ಕನ್ಸಾಲಿಡೇಟೆಡ್ ರಿಸಲ್ಟ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ಟೋಟಲ್ ಇನ್ಕಮ್ ಅನ್ನು ನೋಡಬಹುದು. ಲಾಸ್ಟ್ ಇಯರ್ ಒಂದು ಲಕ್ಷದ ಹದಿನೈದು ಸಾವಿರದ ನೂರ ಐವತ್ತೊಂದು ಕೋಟಿ ಇತ್ತು. ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಒಂದ್ ಲಕ್ಷದ ಹತ್ತೊಂಬತ್ತು ಸಾವಿರದ ಹದಿಮೂರು ಕೋಟಿ, ಈಗ ಒಂದ್ ಲಕ್ಷದ ಇಪ್ಪತ್ತೆರಡು ಸಾವಿರದ ನೂರು ಕೋಟಿ. ಅಂದ್ರೆ ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಬಿಸ್ನೆಸ್ ವೈಸ್, ಇನ್ಕಮ್ ವೈಸ್. ನಂತರ ಎಕ್ಸ್ಪೆನ್ಸಸ್ ಬರುತ್ತೆ. ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ ಒಂದ್ ಲಕ್ಷದ ಹನ್ನೊಂದು ಸಾವಿರದ ಇನ್ನೂರ ಹದಿನೆಂಟು ಕೋಟಿ ಎಕ್ಸ್ಪೆನ್ಸಸ್ ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ ಒಂದ್ ಲಕ್ಷದ ಹದಿನೆಂಟು ಸಾವಿರದ ಇನ್ನೂರ ಎಂಬತ್ತೆಂಟು, ಈಗ ಒಂದ್ ಲಕ್ಷದ ಹತ್ತೊಂಬತ್ತು ಸಾವಿರದ ನೂರ ಇಪ್ಪತ್ಮೂರು ಕೋಟಿ ಆಗಿದೆ.
ಸೊ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ನಮಗೆ ಪಿ ಬಿ ಟಿ ಸಿಗುತ್ತೆ, ಬಿಫೋರ್ ಟ್ಯಾಕ್ಸ್ ಅಥವಾ ಎನಿ ಅಡ್ಜಸ್ಟ್ಮೆಂಟ್ಸ್. ಕಂಪನಿಯ ಪಿ ಬಿ ಟಿ ನೋಡಬಹುದು, ಹಿಂದಿನ ವರ್ಷ ಮೂರ್ ಸಾವಿರದ ಒಂಬೈನೂರ ಮೂವತ್ಮೂರು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ ಏಳ್ನೂರ ಇಪ್ಪತ್ನಾಲ್ಕು ಕೋಟಿ, ಈಗ ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು ಕೋಟಿ. ಇಲ್ಲಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಕಂಪೇರ್ ಮಾಡಿದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಖಂಡಿತ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. ಏಳ್ನೂರ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು ಕೋಟಿಗೆ ಹೋಗಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಕಡಿಮೆ ಆಗಿದೆ performance. Almost nearly one thousand crores ಕಡಿಮೆ ಆಗಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಹಾಗೆ ಏನಾದರೂ ಅಡ್ಜಸ್ಟ್ಮೆಂಟ್ಸ್ ಇದ್ರೆ ಅದು ಕೂಡ ಬರುತ್ತೆ ಇಲ್ಲಿ. ಇಲ್ಲಿ ಯಾವುದೇ ರೀತಿ ಎಕ್ಸೆಪ್ಷನಲ್ ಐಟಮ್ಸ್ ಏನಿಲ್ಲ. ಹಾಗಾಗಿ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನಂತರ ನೆಟ್ ಪ್ರಾಫಿಟ್ ಫಾರ್ the ಪೀರಿಯಡ್ಗೆ ಹೋಗ್ಬಿಡೋಣ ಡೈರೆಕ್ಟ್ ಆಗಿ. ನೋಡಬಹುದು, ಹಿಂದಿನ ವರ್ಷ ಮೂರ್ ಸಾವಿರದ ಆರ್ನೂರ ಎಂಟು ಕೋಟಿ ಇತ್ತು ಕಂಪನಿಯ ನೆಟ್ ಪ್ರಾಫಿಟ್. ಹಿಂದಿನ ಕ್ವಾರ್ಟರ್ ಅಲ್ಲಿ ಏಳ್ನೂರ ಹನ್ನೆರಡು, ಈಗ ಎರಡ್ ಸಾವಿರದ ಏಳ್ನೂರ ಒಂಬತ್ತು. Year on year down performance ಇದೆ, ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಏಳ್ನೂರ ಹನ್ನೆರಡರಿಂದ ಎರಡ್ ಸಾವಿರದ ಏಳ್ನೂರು ಕೋಟಿಗೆ ಜಂಪ್ ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್. ನಂತರ ನಾವು ಇ ಪಿ ಎಸ್ ಅಲ್ಲಿ ಇದನ್ನೇ ನೋಡಿದ್ರೆ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಅಡ್ಜಸ್ಟ್ ಆಗುತ್ತೆ. ಇಲ್ಲೂ ಕೂಡ ಕ್ವಾರ್ಟರ್ ಆನ್ ಕ್ವಾರ್ಟರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ, year on year down fall ಇರುತ್ತೆ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡಬಹುದು. ಡೌನ್ ಸ್ಟ್ರೀಮ್ ಪೆಟ್ರೋಲಿಯಂ ಸೆಗ್ಮೆಂಟ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಅದರ್ ಸೆಗ್ಮೆಂಟ್ಸ್ ಕೂಡ ಚೆನ್ನಾಗಿದೆ. ಸೊ ಮೇನ್ಲಿ ಸೆಗ್ಮೆಂಟ್ ಇದೆ ಪೆಟ್ರೋಲಿಯಂ, ಸೊ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಬಟ್ ಎಕ್ಸ್ಪೆನ್ಸಸ್ ನ ಸಕ್ಸಸ್ಫುಲ್ ಆಗಿ ಮ್ಯಾನೇಜ್ ಮಾಡಿದ್ರೆ ಕಂಪನಿಯ ನೆಟ್ ಪ್ರಾಫಿಟ್ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇತ್ತು. ಸೊ ಎಕ್ಸ್ಪೆನ್ಸಸ್ ಸ್ವಲ್ಪ ಜಾಸ್ತಿ ಆಗಿದೆ, ಹಾಗಾಗಿ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಡೌನ್ ಪರ್ಫಾರ್ಮೆನ್ಸ್ ಇದೆ. But quarter on quarter compare ಮಾಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಎಚ್ ಪಿ ಸಿ ಎಲ್ ಅಲ್ಲಿ. ಸೊ ಈಗಾಗಲೇ ನಾವು ಸಾಕಷ್ಟು ಸಲ ಮಾತಾಡಿದೀವಿ, ಒಂದು ಸರ್ಕಾರಿ ಕಂಪನಿ ಇದು, ನಿಮ್ಗೆಲ್ರಿಗೂ ಗೊತ್ತಿರುವಂತದ್ದೇ. ಎಪ್ಪತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಹಾಗೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಲ್ಲ ಸರ್ಕಾರಿ ಕಂಪನಿಗಳ ತರನೇ ಈ ಕಂಪನಿಯಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇರಲೇ ಇಲ್ಲ, ಫ್ಲಾಟ್ ಇತ್ತು. ಬಟ್ ಲಾಸ್ಟ್ ಒನ್ ಇಯರ್ ಅಲ್ಲಿ ತುಂಬಾ ಒಳ್ಳೆ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರು ಕೂಡ ನೋಡಬಹುದು ನೀವು ಇಲ್ಲಿ, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಒಂದು ವರ್ಷದಕ್ಕೆ ಮುಂಚೆ ಯಾರಾದರೂ ಕೇಳಿದ್ರೆ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ಬೋದಂತ, ಖಂಡಿತ ನಾನು ಹೇಳ್ತಾ ಇದ್ದೆ ಬೇಡ ಅಂತ. ನಾನು ಹಿಂದಿನ ವಿಡಿಯೋಗಳಲ್ಲೂ ಕೂಡ ಮೆನ್ಷನ್ ಮಾಡಿದ್ದೀನಿ, ಸರ್ಕಾರಿ ಕಂಪನಿಗಳು ಸಾಕಷ್ಟು ಕಾರಣಗಳಿಗೆ ರಿಸ್ಕಿ ಅಂತ ಹೇಳಿದ್ದೀನಿ. ಸೊ ಈಗಲೂ ಕೂಡ ರಿಸ್ಕ್ ಇದೆ, ಬಟ್ ಈಗಿನ ಸರ್ಕಾರ ಕಾನ್ಸಂಟ್ರೇಷನ್ ಏನ್ ಮಾಡ್ತಿದೆ ಸರ್ಕಾರಿ ಕಂಪನಿಗಳ ಕಡೆ, ಅದು ಬೇರೆ ಲೆವೆಲ್ ಅಲ್ಲಿ ಇದೆ. ಸೊ ಹಾಗಾಗಿನೇ ಈ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ, ಜೊತೆಗೆ ಪ್ರಾಫಿಟಬಿಲಿಟಿ ಕೂಡ ದಿನದಿಂದ ದಿನಕ್ಕೆ ಇಂಪ್ರೂವ್ ಆಗ್ತಾ ಇದೆ. ಸೊ ಹಾಗಾಗಿ ಈಗ ಸಾಕಷ್ಟು ಜನ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ ಸರ್ಕಾರಿ ಕಂಪನಿಗಳ ಕಡೆ. ಸೊ ಆ ಪಾಯಿಂಟ್ ಅನ್ನ ಇಟ್ಕೊಂಡು ಹೋಗೋದಾದ್ರೆ ಖಂಡಿತ ಸ್ಟಡಿ ಮಾಡಬಹುದು. ಬಟ್ ಇಲ್ಲಿ ಇರುವಂತಹ ದೊಡ್ಡ ಅಡ್ಡಿ ಅಂತಂದ್ರೆ ಎಲೆಕ್ಷನ್ಸ್ ರಿಸಲ್ಟ್ ಏನಾಗುತ್ತೆ ಅನ್ನೋದು. ಸೊ ಎಲೆಕ್ಷನ್ಸ್ ರಿಸಲ್ಟ್ ಬಂದ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು, ಅದು ಬೆಟರ್ ಡಿಸಿಷನ್ ಆಗುತ್ತೆ. ಇನ್ ಕೇಸ್ ನೀವು ರಿಸ್ಕ್ ತಗೊಳ್ತೀರಿ, ನೋಡೋಣ ಅದೇನಾದ್ರೂ ಆಗ್ಲಿ ಅನ್ನೋ ರಿಸ್ಕ್ ಅಪಟೈಟ್ ಇದ್ರೆ ಖಂಡಿತ ನೀವು ಬೇಕಿದ್ರೆ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಬೋದು. ಬಟ್ ಕಂಪನಿಯ ನಂಬರ್ಸ್ ಅಂತೂ ಚೆನ್ನಾಗಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪೇರ್ ಮಾಡಿದ್ರೆ year on year slightly down ಇದೆ. ಜೊತೆಗೆ ಕಂಪನಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ, dividend ಕೂಡ ಸಿಗ್ತಾ ಇದೆ. ಸೊ ಟ್ರಿಪಲ್ ಧಮಾಕ ಅನ್ಬೋದು ಆಫರ್ ಅನ್ನು. ಬಟ್ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಯೋಚನೆ ಮಾಡಿ. ಸೊ ಈ ರ್ಯಾಲಿ ಸಸ್ಟೈನ್ ಆಗ್ಬೇಕು ಅಂತಂದ್ರೆ ಕರೆಂಟ್ ಗವರ್ನಮೆಂಟ್ ರಿಎಲೆಕ್ಟ್ ಆಗ್ಬೇಕು. ರಿಎಲೆಕ್ಟ್ ಆಗಿಲ್ಲ ಅಂತಂದ್ರೆ ಈ ರ್ಯಾಲಿ ಸಸ್ಟೈನ್ ಆಗೋದು ಕಷ್ಟ. ಹಾಗಾಗಿ ಆ ಪಾಯಿಂಟ್ ಅನ್ನು ಕೂಡ ನೀವು ಗಮನದಲ್ಲಿ ಇಟ್ಕೊಂಡೇ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಸೊ ಇದು ಒಂದನೇ ಕಂಪನಿ ಆಯ್ತು. ಜೊತೆಗೆ ಈ ಕಂಪನಿಯ result announcement during the market ಬಂದಿತ್ತು.
ಸೊ ಅನೌನ್ಸ್ಮೆಂಟ್ ಬಂದ ನಂತರ ಕೂಡ ಡೌನ್ ಫಾಲ್ ಕಂಡು ಬಂದಿದೆ. ಅರೌಂಡ್ ಎರಡೂವರೆ ಸುಮಾರಿಗೆ ರಿಸಲ್ಟ್ ಅನೌನ್ಸ್ ಆಯಿತು. ಅದ್ರ ನಂತರ ಕೂಡ ಡೌನ್ ಫಾಲ್ ಬಂದಿದೆ. ಮಾರ್ಕೆಟ್ ಈಗಾಗಲೇ ನೆಗೆಟಿವ್ ಆಗಿ ರೆಸ್ಪಾಂಡ್ ಮಾಡಿದೆ. ಬಟ್ ಓವರ್ ಆಲ್ ಇವತ್ತು ಮಾರ್ಕೆಟ್ ಸೆಂಟಿಮೆಂಟ್ ನೆಗೆಟಿವ್ ಇತ್ತು. ಹಾಗಾಗಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿರ್ಬೋದು. ಅದು ಕೂಡ ನೀವು ನೋಡಬೇಕಾಗುತ್ತೆ. ನಂತರ ಎರಡನೇ ಸ್ಟಾಕ್ಗೆ ಬರೋದಾದ್ರೆ ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಅಥವಾ B P C L. ಇಲ್ಲೂ ಕೂಡ ನಾಲ್ಕೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಬಟ್ ಕಂಪನಿಯ ರಿಸಲ್ಟ್ ಹಾಗೂ ಬೋನಸ್ ಬಗೆಗಿನ ಡಿಸಿಷನ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಡ್ಯೂರಿಂಗ್ the market ಬಂದಿಲ್ಲ, ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಸೊ ಇದಕ್ಕೆ ರಿಯಾಕ್ಷನ್ ನಾಳೆ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಬನ್ನಿ ನೋಡೋಣ ಕಂಪನಿಯ ರಿಸಲ್ಟ್ ಹೇಗಿದೆ ಅಂತ. ಗೆಳೆಯರೆ, ಇಲ್ಲೂ ಕೂಡ ನೋಡಬಹುದು, ಕಂಪನಿ ಬೋನಸ್ ಇಶ್ಯೂ ಬಗ್ಗೆ ಹಾಗೆ ರೆಕಾರ್ಡ್ ಡೇಟ್ ಬಗ್ಗೆ ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದೆ. ಸೊ ಕಂಪನಿಲಿ ಒನ್ ಇಷ್ಟು ಒನ್ ರೇಷಿಯೋದಲ್ಲಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ. ಅಂದ್ರೆ ಒಂದು ಶೇರ್ ಇದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ. ನಿಮ್ಮ ಹತ್ರ ನೂರು ಶೇರ್ ಇದ್ರೆ ಇನ್ನೂರು ಆಗುತ್ತೆ, ಡಬಲ್ ಆಗುತ್ತೆ ಶೇರುಗಳು. ಹಾಗೆ ಇಪ್ಪತ್ತೆರಡು ಜೂನ್ ರೆಕಾರ್ಡ್ ಡೇಟ್ ಆಗಿರುತ್ತೆ. ಎಚ್ ಪಿ ಸಿ ಎಲ್ ಅಲ್ಲಿ ಇಪ್ಪತ್ತೊಂದು June record date, B P C L ಅಲ್ಲಿ ಇಪ್ಪತ್ತೆರಡು ಜೂನ್ ರೆಕಾರ್ಡ್ ಡೇಟ್ ಆಗಿರುತ್ತೆ. ಸೊ ಇಪ್ಪತ್ತೆರಡು ಜೂನ್ ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಇರುತ್ತೋ ಅವರೆಲ್ಲರಿಗೂ ಕೂಡ bonus share ಸಿಗುತ್ತೆ. ಹಾಗೆ dividend ಕೂಡ ಅನೌನ್ಸ್ ಮಾಡಿದೆ ಕಂಪನಿ. ನೀವು ಇಲ್ಲಿ ನೋಡಬಹುದು, ಇಪ್ಪತ್ತೊಂದು ರೂಪಾಯಿ ಪರ್ ಶೇರ್ dividend ಕೂಡ ಅನೌನ್ಸ್ ಮಾಡಿ ಕಂಪನಿ. ಹಾಗೆ ಅಟ್ the same time ಇದು ಬಿಫೋರ್ ಬೋನಸ್, ಬೋನಸ್ ಇಶ್ಯೂ ಆದ್ಮೇಲೆ ಹತ್ತು ರೂಪಾಯಿ ಐವತ್ತು ಪೈಸೆ ಆಗುತ್ತೆ ಪರ್ ಶೇರ್ dividend. ಹಾಗೆ ರೆಕಾರ್ಡ್ ಡೇಟ್ ಅನ್ನ ಎ ಜಿ ಎಂ ನಂತರ ಅನೌನ್ಸ್ಮೆಂಟ್ ಮಾಡುತ್ತೆ ಇದ್ರ ಬಗ್ಗೆ, ಅಂದ್ರೆ dividend ಬಗ್ಗೆ. ಗೆಳೆಯರೆ, ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಓಪನ್ ಮಾಡಿದೀನಿ ನಾನೀಗ. ಸೀಕ್ವೆನ್ಸ್ ನೋಡಬಹುದು, ಮಾರ್ಚ್, ಡಿಸೆಂಬರ್, ಮಾರ್ಚ್ ಇದೆ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಕ್ರೋರ್ಸ್ ಗಳಲ್ಲಿದೆ, ಅಂದ್ರೆ ಕೋಟಿಗಳಲ್ಲಿದೆ. ಟೋಟಲ್ ಇನ್ಕಮ್ ಅನ್ನು ನೋಡಬಹುದು. ಹಿಂದಿನ ವರ್ಷ ಒಂದ್ ಲಕ್ಷದ ಮೂವತ್ತ್ ಮೂರು ಸಾವಿರದ ಒಂಬೈನೂರ ಎರಡು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಒಂದ್ ಲಕ್ಷದ ಮೂವತ್ ಸಾವಿರದ ನಾನೂರ ಎಪ್ಪತ್ತೈದು, ಈಗ ಒಂದ್ ಲಕ್ಷದ ಮೂವತ್ತೆರಡು ಸಾವಿರದ ಐನೂರ ತೊಂಬತ್ಮೂರು. ಇಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. But year on year slightly down ಇದೆ. ತುಂಬಾ ದೊಡ್ಡ ಮಟ್ಟದ ಡೌನ್ ಏನಲ್ಲ, ಸ್ವಲ್ಪ ಮಟ್ಟಿಗೆ ಡೌನ್ ಪರ್ಫಾರ್ಮೆನ್ಸ್ ಇದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ರೆವಿನ್ಯೂ ವೈಸ್. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನ ನೋಡಬಹುದು. ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರದ ಎಂಬತ್ತೇಳು ಕೋಟಿ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ ಒಂದ್ ಲಕ್ಷದ ಇಪ್ಪತ್ತಾರು ಸಾವಿರದ ಐನೂರ ಮೂವತ್ತಾರು ಕೋಟಿ, ಈಗ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರದ ಆರುನೂರ ಹದಿನೆಂಟು ಕೋಟಿ. ಸೊ ನಂತರ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಪಿ ಬಿ ಟಿ ಸಿಗುತ್ತೆ. ಸೊ ಪಿ ಬಿ ಟಿ ನೋಡಬಹುದು, ಹಿಂದಿನ ವರ್ಷ ಎಂಟು ಸಾವಿರದ ಎಂಟುನೂರ ಹದಿನೈದು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಮೂರ್ ಸಾವಿರದ ಒಂಬೈನೂರ ಮೂವತ್ತೆಂಟು ಕೋಟಿ, ಈಗ ಆರು ಸಾವಿರದ ಒಂಬೈನೂರ ಎಪ್ಪತ್ತೈದು ಕೋಟಿ. ಇಲ್ಲಿ ಅಗೇನ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಸ್ವಲ್ಪ ಡೌನ್ ಫಾಲ್ ಇದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ನಮಗೆ ಪ್ರಾಫಿಟ್ ಫಾರ್ the period ಸಿಗುತ್ತೆ. ಸೊ ಇಲ್ಲಿ ನೋಡಬಹುದು, ಹಿಂದಿನ ವರ್ಷ ಆರ್ ಸಾವಿರದ ಎಂಟುನೂರ ಎಪ್ಪತ್ತು ಕೋಟಿ ಇತ್ತು ಕಂಪನಿಯ ನೆಟ್ ಪ್ರಾಫಿಟ್. ಹಿಂದಿನ ಕ್ವಾರ್ಟರ್ಲಿ ಮೂರ್ ಸಾವಿರದ ನೂರ ಎಂಬತ್ತೊಂದು, ಈಗ ನಾಲ್ಕು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು. ಸೊ ಇಲ್ಲೂ ಕೂಡ ಅಗೇನ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Year on year down fall ಇದೆ. ಸೊ ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ನೆಕ್ಸ್ಟ್ ಇ ಪಿ ಎಸ್ ಅಲ್ಲಿ ನೋಡೋದಾದ್ರೆ ಸೇಮ್ ಅದೇ ಪ್ರಪೋರ್ಷನೇಟ್ ಅಲ್ಲಿ ಇಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ. ಇ ಪಿ ಎಸ್ ನೋಡಬಹುದು, ಮೂವತ್ತೆರಡು ಪಾಯಿಂಟ್ ಎರಡು ಆರು ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ಹದಿನಾಲ್ಕು ಪಾಯಿಂಟ್ ಒಂಬತ್ತು ನಾಲ್ಕು, ಈಗ ಇಪ್ಪತ್ತೆರಡು ಪಾಯಿಂಟ್ ನಾಲ್ಕು ಐದು. ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಇಲ್ಲೂ ಕೂಡ ಅಡ್ಜಸ್ಟ್ ಆಯಿತು. Year on year down, quarter on quarter improvement. ಹಾಗೆ ಸೆಗ್ಮೆಂಟ್ ವೈಸ್ ರೆವಿನ್ಯೂ ಒಂದ್ಸಲ ನೋಡಿದ್ರೆ ಇಲ್ಲೂ ಕೂಡ ಸೇಮ್ ಒಂದೇ main segment downstream petroleum, same performance ಇದೆ. ಅಂದ್ರೆ year on year down performance, quarter on quarter improvement ಸ್ವಲ್ಪ ಮಟ್ಟಿಗೆ. ಸೊ ಈ ಕಂಪನಿಯನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಒಂದು ಪಾಯಿಂಟ್ ಎರಡು ಎಂಟು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಐವತ್ತೊಂಬತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು just sixty three percent maximum performance ನೋಡಬಹುದು. ಈ ರೀತಿ ಇರುವಂತಹ ಕಂಪನಿ. ಇಲ್ಲೂ ಕೂಡ ಅಷ್ಟೇ ಸೇಮ್ ಮೊದಲನೇ ಕಂಪನಿಗೆ ಏನ್ ಹೇಳಿದೆ ಪಾಯಿಂಟ್ಸ್, ಅದೇ ಪಾಯಿಂಟ್ಸ್ ಇಲ್ಲೂ ಕೂಡ ಅಪ್ಲಿಕಬಲ್ ಆಗುತ್ತೆ. ಸರ್ಕಾರಿ ಕಂಪನಿಗಳು ಸದ್ಯದ ಮಟ್ಟಿಗೆ ರಿಸಲ್ಟ್ ಮೇಲೆ, ಅಂದ್ರೆ ಎಲೆಕ್ಷನ್ ರಿಸಲ್ಟ್ ಮೇಲೆ ಡಿಪೆಂಡ್ ಆಗುತ್ತೆ performance. Once election result announcement ಆಯ್ತು ಅಂತಂದ್ರೆ ನಂತರ ಕನ್ಸಿಡರ್ ಮಾಡೋದು ಬೆಟರ್, ಇನ್ ಕೇಸ್ ನೀವು ರಿಸ್ಕ್ ಅವರ್ಸ್ ಇನ್ವೆಸ್ಟರ್ ಆಗಿದ್ರೆ. ಅಂದ್ರೆ ರಿಸ್ಕ್ ಕಡಿಮೆ ತಗೊಳ್ಳೋರು, ರಿಸ್ಕ್ ಜಾಸ್ತಿ ತಗೊಳಕ್ ರೆಡಿ ಇರೋರು ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ನಿಮ್ಗೆ in case current government re-elect ಆಗುತ್ತೆ ಅನ್ಸಿದ್ರೆ, ಇಲ್ಲ ಅಂತಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ಜೊತೆಗೆ ಈ ಎರಡು ಕಂಪನಿಗಳು ಕೂಡ ಒಳ್ಳೆ dividend ಕೂಡ ಕೊಡ್ತವೆ. ನೀವು ಇಲ್ಲಿ ನೋಡಬಹುದು three point eight eight percent dividend yield ಇದೆ B P C L ಅಲ್ಲಿ. ಹಾಗೆ ನಾವು H P C L ಅಲ್ಲಿ ಒಂದ್ಸಲ ಚೆಕ್ ಮಾಡಿದ್ರೆ ಇಲ್ಲೂ ಕೂಡ ನೋಡಬಹುದು almost three percent dividend yield ಇದೆ. ಎರಡು ಕೂಡ dividend ಕೊಡ್ತವೆ. ಜೊತೆಗೆ ನಮ್ಗೆ ಅಟ್ಲೀಸ್ಟ್ ಫೈವ್ ಇಯರ್ಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಸಿಗುತ್ತೆ ಅಂತಂದ್ರೆ ಅಂತ ಕಡೆ ಹೋಗೋದು ಬೆಟರ್. ನಾನು ಹಿಂದೆ ಸಪರೇಟ್ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಇನ್ ಕೇಸ್ ಮೂರ್ನಾಲ್ಕು ಪರ್ಸೆಂಟ್ dividend ಕೊಡ್ತಾ ಇದೆ, at the same time stock ಐದು ವರ್ಷದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ರಿಟರ್ನ್ಸ್ ಕೊಡ್ತಿದೆ ಅಂತಂದ್ರೆ ಅಂತ ಸ್ಟಾಕ್ ಗಳನ್ನ ನಾನು ಚಿನ್ನದ ಮೊಟ್ಟೆ ಇಡೋ ಷೇರುಗಳು ಅಂತ ಕರಿತೀನಿ. ಯಾಕೆಂದ್ರೆ ವರ್ಷದಲ್ಲಿ ಮಧ್ಯೆ ಮಧ್ಯೆ ಖರ್ಚಿಗೆ ದುಡ್ಡು ಕೊಡುತ್ತೆ dividend ಮೂಲಕ. ಫೈವ್ ಇಯರ್ಸ್ ಅಲ್ಲಿ ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಡಬಲ್ ಮಾಡುತ್ತೆ. ಸೊ ಅಂತ ಸ್ಟಾಕ್ಗಳು. ಬಟ್ ಇಲ್ಲಿ ಫೈವ್ ಇಯರ್ಸ್ ಅಲ್ಲಿ ಡಬಲ್ ಆಗಿಲ್ಲ, ಬಟ್ ಇತ್ತೀಚಿನ ಪರ್ಫಾರ್ಮೆನ್ಸ್ ಏನಿದೆ ಇಂಪ್ರೂವ್ ಆಗ್ತಾ ಇದೆ. ಇನ್ ಕೇಸ್ ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೆ ಖಂಡಿತ ಆಗ ನಮಗೆ ಇನ್ನೂ ಒಳ್ಳೆ ರಿಟರ್ನ್ಸ್ ಸಿಗಬಹುದು. ಬಟ್ ಅದು ಎಲೆಕ್ಷನ್ ರಿಸಲ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ರಿಸಲ್ಟ್ ಆದ ನಂತರ ಕೂಡ in case current government re-elect ಆಗ್ಲಿಲ್ಲ, ಹಂಗಾದ್ರೆ ಈ ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡೋದಿಲ್ವಾ ಅಂತ ಪ್ರಶ್ನೆ ಬರ್ಬೋದು. ಅದಕ್ಕೆ ಉತ್ತರ ಮುಂದಿನ ಸರ್ಕಾರ ಯಾವ ರೀತಿ ನಿರ್ಧಾರಗಳನ್ನ ತಗೊಳುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. In case current government focus ಏನಿತ್ತು ಇನ್ಫ್ರಾ ಗೆ ಸಂಬಂಧಪಟ್ಟಂತೆ, ಹಾಗೆ ಗ್ರೀನ್ ಎನರ್ಜಿ, ಈ ರೀತಿ ಫೋಕಸ್ ಅನ್ನ ಅವರು ಕೂಡ ಕಂಟಿನ್ಯೂ ಮಾಡಿದ್ರೆ ಆಗ ಆಲ್ಮೋಸ್ಟ್ ಎಲ್ಲ ಕಂಪನಿಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ. ಬಟ್ ಅದನ್ನ ಮಾಡ್ಲಿಕ್ಕೆ ಟೈಮ್ ತಗೊಳುತ್ತೆ. ಸೊ ಯೂಶುವಲಿ ಯಾವುದೇ ಒಂದು ಹೊಸ ಸರ್ಕಾರ ಬಂದ್ರೆ ಒನ್ ಇಯರ್ ಕೂಡ ತಗೊಳ್ಬಹುದು ಸೆಟಲ್ ಆಗಕ್ಕೆ. ಸೊ ನಂತರನೇ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಗಳನ್ನ ಕೈಗೆತ್ಕೊಳ್ಳೋಕೆ ಸಾಧ್ಯ ಆಗೋದು. In case current government continue ಆಯ್ತು ಅಂತಂದ್ರೆ ಅವರ ಟಾರ್ಗೆಟ್ ಗಳಿಗಾಗ್ಲೇ ಇರುತ್ತವೆ, ಅದನ್ನ ಆಸ್ ಯೂಶುವಲ್ ಕಂಟಿನ್ಯೂ ಮಾಡ್ಬಿಡ್ತಾರೆ. ಟೇಕ್ ಆಫ್ ಆಗ್ಲಿಕ್ಕೆ ಟೈಮ್ ತಗೊಳ್ಳೋದಿಲ್ಲ. ಬಟ್ ಹೊಸ ಗವರ್ನಮೆಂಟ್ ಬಂದಾಗ ಖಂಡಿತ ಟೇಕ್ ಆಫ್ ಆಗ್ಲಿಕ್ಕೆ ಟೈಮ್ ತಗೊಳುತ್ತೆ. ಎಸ್ಪೆಷಲಿ ಈಗಂತೂ ಕಿಚಡಿ ಸರ್ಕಾರ ಬರುವಂತ ಸಾಧ್ಯತೆ ಇರುತ್ತೆ. ಇನ್ ಕೇಸ್ ಏನಾದ್ರೂ ಕರೆಂಟ್ ಗವರ್ನಮೆಂಟ್ ಬಂದಿಲ್ಲ ಅಂತಂದ್ರೆ ಕಿಚಡಿ ಸರ್ಕಾರನೇ ಬರೋದು. ಅಂತ ಸಮಯದಲ್ಲಿ ನಿರ್ಧಾರಗಳನ್ನ ಬೇಗ ತಗೊಳ್ಳಿಕ್ಕೆ ಆಗೋದಿಲ್ಲ. ಸೊ ಅಂತ ಸಮಯದಲ್ಲಿ ಯೂಶುವಲಿ ಕಂಪನಿಗಳು ಸ್ಟ್ರಗಲ್ ಮಾಡ್ತವೆ. ಸೊ ಆ ಕಾರಣನೂ ಕೂಡ ನಾವು ತುಂಬಾನೇ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಸೊ ಎಲ್ಲ ಕಾರಣಗಳಿಂದ ಇವುಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡವರು ರಿಸಲ್ಟ್ ಅನ್ನು ನೋಡ್ಕೊಂಡೆ ಡೆಸಿಷನ್ ತಗೊಳ್ಳೋದು ಬೆಟರ್ ಅನ್ಸುತ್ತೆ ನನ್ನ ಪ್ರಕಾರ. ಸೊ ಹಾಗೆ ನಿಮ್ಗೆಲ್ರಿಗೂ ಗೊತ್ತಿದೆ, ನಾನು ಕೂಡ ಸಾಕಷ್ಟು ಸಲ ಹೇಳಿದ್ದೀನಿ, ಬೋನಸ್ ಕೊಡ್ತಿದೆ ಅಂದ ತಕ್ಷಣ, ಫ್ರೀ ಶೇರ್ಗಳು ಸಿಗುತ್ತೆ ಅಂದ ತಕ್ಷಣ ನಿಮಗೆ ಫುಲ್ಲಿ ಫ್ರೀ ಆಗಿ ಏನಿರೋದಿಲ್ಲ. ಯಾಕಂದ್ರೆ ಸ್ಟಾಕ್ ಪ್ರೈಸ್ ಅಲ್ಲಿ ಅಡ್ಜಸ್ಟ್ಮೆಂಟ್ ಆಗುತ್ತೆ. In case B P C L point of view ನಲ್ಲಿ ಹೇಳೋದಾದ್ರೆ ಒನ್ ಇಷ್ಟು ಒನ್ ರೇಷಿಯೋದಲ್ಲಿ ಬೋನಸ್ ಅನ್ನ ಕೊಡ್ತಾ ಇದೆ. ಎಕ್ಸ್ ಡೇಟ್ ಗೆ ಈ ಪ್ರೈಸ್ ಏನಿರುತ್ತೆ, in case six hundred rupees ಇತ್ತು ಅಂತ ಇಟ್ಕೊಳ್ಳಿ ಎಕ್ಸ್ ಡೇಟ್ ಅಥವಾ ರೆಕಾರ್ಡ್ ಡೇಟ್ ಹಿಂದಿನ ದಿನ, ಸೊ ಪರ್ ಶೇರ್ ರೇಟ್ ಮುನ್ನೂರು ರೂಪಾಯಿಗೆ ಬರುತ್ತೆ. ಸೊ ಅಲ್ಲಿ ಅಡ್ಜಸ್ಟ್ಮೆಂಟ್ ಆಗ್ಬಿಡುತ್ತೆ ಪ್ರೈಸ್. ಸೊ ಹಾಗಾಗಿ ನಿಮಗೆ ಇಮಿಡಿಯೇಟ್ಲಿ ಬೆನಿಫಿಟ್ ಏನಿರೋದಿಲ್ಲ. ಇನ್ ಕೇಸ್ ಈಗ ಅನೌನ್ಸ್ಮೆಂಟ್ ಆಗಿದೆ, ನಾಳೆ ನಾಡಿದ್ದು ಅಥವಾ ಎಕ್ಸ್ ಡೇಟ್ ವರೆಗೂ ರ್ಯಾಲಿ ಬಂದ್ರೆ ಆಗ ನಿಮಗೆ ಒಂದಷ್ಟು ರ್ಯಾಲಿಯ ಬೆನಿಫಿಟ್ ಸಿಗ್ಬೋದು. ಬಟ್ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ಬೆನಿಫಿಟ್ ಸಿಗುತ್ತೆ, ಕಾಂಪೌಂಡಿಂಗ್ ಬೆನಿಫಿಟ್ ಸಿಗುತ್ತೆ. ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಬೋನಸ್ ನ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನಾನು ಇವಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ಬೋನಸ್, ಸ್ಪ್ಲಿಟ್, dividend ಇವೆಲ್ಲನೂ ಕೂಡ ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ. ನಮಗೆ ಮೈನ್ ಕೋರ್ಸ್ ಕ್ಯಾಪಿಟಲ್ ಗೇನ್. ನಾವು ಇನ್ವೆಸ್ಟ್ ಮಾಡಿದ ಒಂದು ಲಕ್ಷ ಎರಡು ಲಕ್ಷ ಆಯ್ತಾ, ಮೂರ್ ಲಕ್ಷ ಆಯ್ತಾ, ಐದು ಲಕ್ಷ ಆಯ್ತಾ, ಇದು ಕ್ಯಾಪಿಟಲ್ ಗೇನ್. ಇದು ನಮ್ಗೆ ಇಂಪಾರ್ಟೆಂಟ್. ನಾವು ಇನ್ವೆಸ್ಟ್ ಮಾಡಿದ ಒಂದ್ ಲಕ್ಷ ಒಂದ್ ಸಾವಿರ ಎರಡ್ ಸಾವಿರ dividend ಬರ್ತಿದೆ ಅಂತಂದ್ರೆ ಅದು ಸೈಡ್ ಡಿಶಸ್ ಅಷ್ಟೇ. ಇಲ್ಲ ನಾವು ಇನ್ವೆಸ್ಟ್ ಮಾಡಿದ ಒಂದ್ ಲಕ್ಷ ಎರಡ್ ಲಕ್ಷ ಮೂರ್ ಲಕ್ಷನೂ ಆಗ್ತಾ ಇದೆ, ಜೊತೆಗೆ ಮೂರ್ನಾಲ್ಕು ಸಾವಿರ dividend ಸಿಗ್ತಿದೆ ಅಂತಂದ್ರೆ ಡಬಲ್ ಧಮಾಕ ಆಗ. ಅಂತವನ್ನೇ ನಾನು ಚಿನ್ನದ ಮೊಟ್ಟೆ ಇಡೋ ಷೇರುಗಳು ಅನ್ನೋದು. ಅಂತವ್ರ ಬಗ್ಗೆ ಈಗಾಗಲೇ ಹಿಂದೆ ಕವರ್ ಮಾಡಿದ್ದೀನಿ, ನೀವು ಕೂಡ ನೋಡಿದ್ದೀರಿ ಅನ್ಕೊಳ್ತೀನಿ. ಇವು ಕೂಡ ಇತ್ತೀಚಿನ ದಿನಗಳ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಇನ್ ಕೇಸ್ ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೆ ಖಂಡಿತ ಇನ್ವೆಸ್ಟ್ಮೆಂಟ್ ಗೆ ಯೋಗ್ಯವಾಗುವಂತಹ ಸ್ಟಾಕ್ಗಳು. ಬಟ್ ಹರ್ಡಲ್ ನಿಮ್ಗೆ ಗೊತ್ತಿದೆ, ಎಲೆಕ್ಷನ್ ರಿಸಲ್ಟ್ಸ್, ನೋಡೋಣ ಏನಾಗುತ್ತೆ ಅಂತ. ಬಟ್ ನಾಳೆ ಎರಡು ಸ್ಟಾಕ್ ಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರುತ್ತೆ ಈ ನ್ಯೂಸ್ ಗಳಿಗೆ ಅಂತ. ಒಂದಂತೂ ಈಗಾಗಲೇ ರಿಯಾಕ್ಷನ್ ಬಂದಿದೆ, ಸ್ಟಿಲ್ ನಾಳೆನೂ ಕೂಡ ಅಬ್ಸರ್ವ್ ಮಾಡಿ. H P C L ಅಲ್ಲಿ B P C L ಅಂತೂ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಹಾಗೂ ಬೋನಸ್ ಬಗ್ಗೆ ಡಿಸಿಷನ್ ತಗೊಂಡಿದೆ. ಹಾಗಾಗಿ ನಾಳೆ ನಿಮ್ಮ ರಡಾರ್ ಅಲ್ಲಿ ಇರಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.